ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಮೀಶೋದಲ್ಲಿ ನಿಮಗೆ ಮದುವೆಗೆ ವರ್ಕ್ ಬ್ಲೌಸ್ಗಳು, ಈಗ ನಾವು ಹೊರಗಡೆ ಹೋಗಿ ಸ್ಟಿಚ್ ಮಾಡಿಸ್ಬೇಕು ಅಂದರೆ ಎಷ್ಟು ಕಾಸ್ಟ್ಲಿ ಆಗೈತೆ ರೈಟು ಅಂತ ನಿಮಗೆ ಗೊತ್ತು. ಅದೇ ಮೀಶೋದಲ್ಲಿ ನಿಮಗೆ ಮದುವೆಗೆ ರೆಡಿಯಾಗೋ ಬ್ಲೌಸ್ಗಳು ಎಷ್ಟು ಕಮ್ಮಿ ರೇಟಲ್ಲಿ ಕಾಸ್ಟ್ಲಿಯಾಗಿ ಕ್ವಾಲಿಟಿಯಾಗಿ ಸಿಗ್ತಿದೆ ಅಂದರೆ ತುಂಬ ಕ್ವಾಲಿಟಿ ಪ್ರೈಸ್ ಅಂತಲೇ ಹೇಳ್ಬೋದು. ಅದು ಮಲ್ಟಿ ಕಲರಲ್ಲಿ ನಿಮಗೆ ವೆರೈಟಿ ಕಲರಲ್ಲಿ ಬ್ಲೌಸ್ಗಳು ಸೇಮು. ನಾವೀಗ ಒಂದು ಬ್ಲೌಸ್ ವರ್ಕ್ ಮಾಡಬೇಕು ಅಂದರೆ ನಿಮಗೆ ಒಂದು ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಆದರೂ ಬೇಕು. ಇದೇ ಬ್ಲೌಸ್ಗಳು ನಿಮಗೆ ಕೇವಲ ನಿಮಗೆ two hundred three hundred three ಫಿಫ್ಟಿಗೆಲ್ಲ ನಿಮಗೆ ಮೀಶೋದಲ್ಲಿ ಕೆ ಒಳ್ಳೆ ಕ್ವಾಲಿಟಿ ಇರೋ ಬ್ಲೌಸ್ಗಳು, ರೆಡಿ ಬ್ಲೌಸ್ಗಳು ಸಿಗ್ತಿದೆ. ಮ್ಯಾಚಿಂಗ್ ಸೀರೆ ಸಿಗ್ತಿದೆ. ಅದಕ್ಕೆ ಬೇಗ ಬೇಗ ಇನ್ನೂ ಯಾರು ಆ್ಯಪ್ ಡೌನ್ಲೋಡ್ ಮಾಡಿಲ್ಲ, ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಬೇಗ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ನಾನು ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದು ವೆರೈಟಿ ಕಲರ್ ನಿಮಗೆ ಒಂದು ಒಂಬತ್ತು ಕಲರ್ ಇದರಲ್ಲಿ ಅವೈಲೇಬಲ್ ಇದೆ. ನಿಮಗೆ ಇದು ಟೋಟಲ್ ಮುನ್ನೂರ ನಲ್ವತ್ತು ರೂಪಾಯಿ, ನಿಮಗೆ ಡಿಸ್ಕೌಂಟ್ ಹೋಗಿದ್ದು ಇನ್ನೂರ ತೊಂಬತ್ತ ನಾಲ್ಕು ರೂಪಾಯಿಗೆ ಸಿಗ್ತಿರೋದು ಈ ಬ್ಲೌಸ್ ನಿಮಗೆ. ನಿಮಗೆ ಯಾವ size thirty six, forty, thirty four ಪ್ರತಿಯೊಂದು ಸೈಜು ಇದರಲ್ಲಿ ಅವೈಲೇಬಲ್ ಇದೆ ಮೀಶೋದಲ್ಲಿ. ನೋಡಿ ಇಲ್ಲಿ ನಾವು ತೊಗೊಂಡಿರೋರು ಫೋಟೋ ಕಳಿಸಿರೋದು ನೋಡಿ ಇಲ್ಲಿ ಎಷ್ಟು ಕ್ವಾಲಿಟಿಯಾಗಿ ಬಂದಿದೆ ಅಂದರೆ ನಿಜ ವರ್ಕ್ ನಾವೇ ಮಾಡಿಸಿರೋದು ಅನ್ನೋಬೇಕು, ಆ ಥರ ವರ್ಕ್ ಬ್ಲೌಸ್ ಇದು. ತುಂಬ ಕ್ವಾಲಿಟಿಯಾಗಿ ಬಂದಿದೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ನಾನು ಅಲ್ಲೇ ಹೋದ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ಯಾವ ಟೈಮಲ್ಲಿ ಆರ್ಡರ್ ಮಾಡಬೇಕು ಮೀಶೋದಲ್ಲಿ, ಎಷ್ಟೊತ್ತಿಗೆ ಆರ್ಡರ್ ಮಾಡಬೇಕು, timings ten o'clock eleven o'clock ಮೇಲೆ ಆರ್ಡರ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಇನ್ನೂ ಕಮ್ಮಿಯಲ್ಲಿ ಸಿಗುತ್ತೆ. ನೀವು ಕ್ಯಾಶ್ ಆನ್ ಡೆಲಿವರಿ ಆಗ್ತೀನಿ ಅಂದರೆ ನಿಮ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ನೀವು ಅದೇ ಫೋನ್ಪೇ ಮಾಡ್ತೀನಿ ಅಂದರೆ ಇನ್ನೂ ನಿಮಗೆ ಟೂ ಹಂಡ್ರೆಡ್ ತ್ರೀ ಫಿಫ್ಟಿಗೆಲ್ಲ ಸಿಕ್ಬಿಡುತ್ತೆ. ನೋಡಿ ಇಲ್ಲಿ ಇದು ನೋಡಿ ಬ್ಲ್ಯಾಕ್ ಕಲರು, ಇದರಲ್ಲಿ ನಿಮಗೆ ಒಂದು ತ್ರೀ ಫೋರ್ ಕಲರ್ ಅವೈಲೇಬಲ್ ಇದೆ. ಗ್ರ್ಯಾಂಡ್ ಲುಕ್ ಕೊಡ್ತಾನೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಇದು. ಇದು ನಿಮಗೆ ಪ್ರೈಸ್ ಬಂದು ಟೋಟಲ್ ಇರೋದು ಇನ್ನೂರ ನಲ್ವತ್ತೆಂಟು ರೂಪಾಯಿ, ನಿಮಗೆ ಡಿಸ್ಕೌಂಟ್ ಹೋಗಿ ನೂರ ತೊಂಬತ್ತೊಂದು ರೂಪಾಯಿಗೆ ಸಿಗ್ತಿರೋದು. ಸೈಜು ನಿಮಗೆ ಯಾವ ಸೈಜ್ ಬೇಕಾದರೆ ಸಿಗುತ್ತೆ. ನೋಡಿ ಇಲ್ಲಿ ಫೋಟೋ ಇದು ತೊಗೊಂಡಿರೋದು ಎಷ್ಟು ಕ್ವಾಲಿಟಿಯಾಗಿ ಬಂದಿದೆ ಅಂದರೆ ನಿಜ ನಾವೇ ಹೋಗಿ ವರ್ಕ್ ಮಾಡಿಸಿರ್ ಮಾಡಿಸಿದವೇನೋ ಅನ್ನೋ ಥರ ವರ್ಕ್ ಇದೆ. ನೆಕ್ಸ್ಟ್ ಈ ಬ್ಲೌಸು ನಿಮಗೆ ಇದು ಒಂದು ಟೆನ್ ಕಲರ್ ಅವೈಲೇಬಲ್ ಇದೆ ಮೀಶೋದಲ್ಲಿ. ಇದು ಟೋಟಲ್ ನಿಮಗೆ ನಾನ್ನೂರ ಇಪ್ಪತ್ತು ರೂಪಾಯಿ ಇರೋದು, ನಿಮಗೆ ಡಿಸ್ಕೌಂಟ್ ಹೋಗಿ ಮುನ್ನೂರ ಅರವತ್ತೈದು ರೂಪಾಯಿಗೆ ಸಿಗ್ತಿರೋದು. ಇದು ಒಂದು ಟೆನ್ ಕಲರ್ ಇದೆ. ಟೆನ್ ಕಲರಲ್ಲಿ ಇದು ನೋಡಿ ಇಲ್ಲಿ ಫೋಟೋದಲ್ಲಿ ನೋಡಿ, ನೀವೇ ರಿಯಲ್ ಆಗಿ ನೋಡಿ. ಇಲ್ಲಿ ಮೆಸೇಜು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್, ಕ್ಯೂಟ್, ಸೂಪರ್, ಎಲ್ಲ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಬ್ಲೌಸು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂದು ಟೆನ್ ಕಲರ್ ಅವೈಲೇಬಲ್ ಇದೆ.
ನೆಕ್ಸ್ಟು ಇದು ರೈಟ್ ಬಂದು ನಿಮಗೆ ಒಂದು ಟೆನ್ ಕಲರ್ ಅವೈಲೇಬಲ್, ಒಂದು ಟೆನ್ನು ಟ್ವೆಲ್ ಕಲರೇ ಅವೈಲೇಬಲ್ ಇದೆ ಮೀಶೋದಲ್ಲಿ. ಇದು ನಿಮಗೆ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇರೋದು, ಡಿಸ್ಕೌಂಟ್ ಹೋಗಿ ಮುನ್ನೂರ ಇಪ್ಪತ್ತ ಮೂರು ರೂಪಾಯಿ ಕೊಡ್ತಿರೋದು. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಗಂಟ ಫೋನ್ಪೇ ಮಾಡಿಬಿಟ್ರಂತೂ ಇನ್ನೂ ಡಿಸ್ಕೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಮದುವೆಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಬ್ಲೌಸ್ ಅಂತೂ ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ಮೀಶೋದಲ್ಲಿ. ಇದು ನಿಮಗೆ ಟೋಟಲ್ ಇರೋದು ನಾನ್ನೂರ ಎರಡು ರೂಪಾಯಿ, ನಿಮಗೆ ಡಿಸ್ಕೌಂಟ್ ಹೋಗಿ ಮುನ್ನೂರ ಐವತ್ತೈದು ರೂಪಾಯಿಗೆ ಸಿಗ್ತಿರೋದು. ಗ್ರೀನ್ ಕಲರು ನಿಮಗೆ ಇದು ಒಂದು ತ್ರೀ ಫೋರ್ ಕಲರ್ ಅಷ್ಟೇ ಇದು ಅವೈಲೇಬಲ್ ಇರೋದು ಮೀಶೋದಲ್ಲಿ. ಮ್ಯಾಚಿಂಗ್ ಸೀರೆಗಳು ಸಿಗುತ್ತೆ. ಬೇಕಾದ್ರೆ ನಿಮಗೆ ಲಿಂಕ್ ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಆ್ಯಡ್ ಮಾಡ್ತೀವಿ. ನೋಡಿ ಇಲ್ಲಿ ನಿಮಗೆ ಇದಂತೂ ಸೂಪರ್ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಎಷ್ಟು ಎಷ್ಟು ಚೆನ್ನಾಗಿ ಲುಕ್ ಕಾಣಿಸ್ತಿದೆ ಇದು. ಇದು ಮೀಶೋದಲ್ಲಿ ನಿಮಗೆ ಫೋಟೋ ನೋಡಿ ಮೊದಲು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಸೂಪರ್ ವರ್ಕ್ ಅಂತಲೇ ಹೇಳ್ಬೋದು. ಟೋಟಲ್ ಇದು ನಿಮಗೆ ಒಂದು eight to ten colour available ಇದೆ. ಟೋಟಲ್ ಪ್ರೈಸ್ ಬಂದು ಮುನ್ನೂರ ಇಪ್ಪ ನಾ ಮುನ್ನೂರ ಅರವತ್ತೆಂಟು ರೂಪಾಯಿ, ನಿಮಗೆ ಡಿಸ್ಕೌಂಟ್ ಹೋಗಿ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮೀಶೋದಲ್ಲಿ ಎಷ್ಟೆಷ್ಟು ವೆರೈಟಿ ಆಫ್ ಕಲರ್ ರೆಡಿ ಬ್ಲೌಸ್ಗಳು ಇಷ್ಟೊಂದು ಕ್ವಾಲಿಟಿಯಾಗಿ ಕಮ್ಮಿ ಪ್ರೈಸಲ್ಲಿ ಸಿಗ್ತಿದೆ ಅಂತ. ಇನ್ನೂ ಬೇರೆ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.